ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ಅಂತ ನಿಮಗೆಲ್ರಿಗೂ ಗೊತ್ತೇ ಅದ, ಸರ್ವ ಪಿತೃಗಳ ಅಮಾವಾಸ್ಯೆ. ಹೆಸರೇ ಹೇಳಿಬಿಡ್ತದ್ರಿ. ಸರ್ವ ಪಿತೃಗಳು ಅಂದ್ರೆ ನಮ್ಮ ಪೂರ್ವಜರು ಎಲ್ಲರೂ ಇವತ್ತ ಧರೆಗಿಳಿದು ಬಂದಿರ್ತಾರ, ನಮ್ಮನ್ನೆಲ್ಲ ನೋಡ್ತಿರ್ತಾರ. ಮತ್ತು ಅದು ಅಲ್ಲದೆ ಇವತ್ತಿನ ದಿವಸ ಈಗೇನು 15 ದಿವಸ ಪಿತೃಪಕ್ಷ ಇತ್ತಲ್ರಿ. ಇದ್ದಾಗ ಯಾರಿಗೆ ಒಬ್ಬೊಬ್ಬರಿಗೆ ಪಕ್ಷಮಾಸ 15 ದಿವಸನಾಗ ಒಂದೊಂದು ದಿವಸ ಒಂದೊಂದು ತಿಥಿಗಳ ಅನುಗುಣವಾಗಿ ಪೂರ್ವಜರ್ದ ತಿಥಿ ಮಾಡ್ಲಿಕ್ಕಾಗಿರಂಗಿಲ್ಲ. ಅವರು ಹಂಗೇನಾದರೂ ತಪ್ಪಿತ್ತಂದ್ರೆ ಇವತ್ತಿನ ದಿವಸ ಮಾಡ್ತಾರ್ರಿ. ಅದನ್ನೇ ನಾವು ಸರ್ವಪಿತೃಗಳ ಅಮಾವಾಸ್ಯೆ ಅಂತ ಹೇಳಿ ಹೇಳ್ತೀವಿ. ಈಗ ಟೈಮು 5 ಗಂಟೆ ಆಗೈತ್ರಿ. ಮತ್ತು ಆ್ಯಸ್ ಯೂಶುವಲ್ ಸ್ಕೂಲಿಗೆ ಹೋಗಬೇಕು, ಅಷ್ಟರೊಳಗೆ ಎಲ್ಲ ಅಡುಗೆನೂ ಆಗಬೇಕು. ಏನು ಮಾಡಬೇಕು ಈ ಸರ್ವಪಿತೃಗಳ ಅಮಾವಾಸ್ಯೆಗೆ ಒಂದು ಏನು ಅಂಥೇಳಿ ಒಂದಿಷ್ಟು ಅಡುಗೆಗಳನ್ನು ನಮ್ಮ ಮನೆಯವ್ರು ಹೇಳಿದರು. ಅಷ್ಟೆಲ್ಲ ಅಡುಗೆಗಳನ್ನು ಮಾಡಲಿಕ್ಕಾಗಂಗಿಲ್ಲ, ನೋಡೋಣ ಅಂತ ತಿಳ್ಕೊಂಡು ಒಂದಿಷ್ಟು ಪ್ರಯತ್ನವನ್ನು ಮಾಡೀನಿ. ಅದರೊಳಗೂ ಒಂದು ಸ್ವಲ್ಪ ಡಿಫ್ರೆಂಟ್ ಆದ ಐಟಮ್ ನಿಮ್ಮ ಮುಂದೆ ಏನು ಅಂತಂದ್ರೆ, ನಾನು ಇದ ಫಸ್ಟ್ ಟೈಮು ಸಜ್ಜಿಗೆ ಹೋಳಿಗೆ ಮಾಡೀನಿ ರೀ. ಅದನ್ನು ಏನಾಯಿತು, ಆ್ಯಕ್ಚುಲಿ ನಾನು ಸಜ್ಜಿಗೆ ಮಾಡಿದ್ದೆ ಇವತ್ತು. ಮತ್ತು ಇನ್ನೂ ಒಂದು ಹೆಂಗೋ ಅನ್ನ, ತೌವಿ, ಸಜ್ಜಿಗೆ, ಉದ್ದಿನ ಬೇಳೆ ವಡೆ, ಉದ್ದಿನ ವಡೆ ಇಷ್ಟೆಲ್ಲ ಮಾಡ್ಲಿಕತ್ತೀನಿ. ಮತ್ತು ಒಂದಿಷ್ಟು ಚಪಾತಿ ಸ್ಕೂಲಿಗೆ ಬೇಕಾಗ್ತದೆ. ಇವತ್ತು ಹಾಲಿಡೇ ಇಲ್ಲೇನು ಅಂತಂತೀರಿ. ನಮ್ಮ ಮನೆಯವ್ರದ್ದೆಲ್ಲ ಸೂಟಿ ಇರಂಗಿಲ್ಲ, ಡಬ್ಬಿ ಬೇಕೇ ಆಗ್ತದೆ. ಅದಕ್ಕೆ ಡಬ್ಬಿಗೆ ದಿನನಿತ್ಯ ಅನ್ನ ಇದು ಇದು ಅನ್ಸಂಗಿಲ್ಲ ಅಂತ ತಿಳ್ಕೊಂಡು ಮತ್ತು ಮೊನ್ನೆನೂ ದೋಸೆ ಇಂಥವೆಲ್ಲ ಆಯಿತು. ಅದಕ್ಕೆ ಕಟ್ಟಿ ಕೊಡಲಿಕ್ಕೆ ಬೇಕಲ್ರಿ, ಚಪಾತಿ ಮಾಡಿದ್ರಾಯಿತು ಅಂತ ತಿಳ್ಕೊಂಡು ನಾನು ಚಪಾತಿ ಹಿಟ್ಟನ್ನೇ ನಾದಿ ಇಟ್ಟಿದ್ದೆ. ಮುಂದೇನಾಯಿತು ನೀವು ನೋಡಾಕಂತ್ರಿ. ನೋಡ್ರಿ, ಈಗ ರಂಗೋಲಿ ಹಾಕೇನ್ರಿ. ಮತ್ತು ಇನ್ನೂ ಒಂದು ವಿಷಯ ನಿಮಗೆ ಹೇಳಲಿಕ್ಕೆ ಬೇಕು. ಬಹಳ ಒತ್ತಾಯದ ಮೇರೆಗೆ ನಾಳೆಯಿಂದ ಅಂದ್ಕೊಂಡೇನ್ರಿ, ಸಕ್ಸಸ್ ಆದರೂ ನಿಮ್ಮ ಮುಂದೆ ಹೇಳ್ತೀನಿ. ಯಾಕಂದರೆ ನಡುವೆ ಈಗೊಮ್ಮೆ 4-5 ತಿಂಗಳ ಹಿಂದೆ ನಿಮಗೆ ಹೇಳಿದ್ದೆ ನಾನು, ರಂಗೋಲಿ ಎಲ್ಲರೂ ಇಷ್ಟಪಡೋದ್ರಿಂದ ನನಗೂ ಏನು ಅನಿಸಿತ್ತು, ರಂಗೋಲಿ ಇದರೊಳಗೆ ರಂಗೋಲಿ ಒಂದು ಸಿಂಗಲ್ ಬಿಡೋಕ್ಕಿಂತ ಅದನ್ನೇ ಒಂದು ಬೇರೆ ಚಾನಲ್ ರಂಗೋಲಿ ಚಾನಲ್ಲೇ ಮಾಡಿ ಬಿಟ್ಟರೆ ಹ್ಯಾಂಗೆ ಅಂಥೇಳಿ ಅನಿಸಿ ರಂಗೋಲಿ ಒಂದು ಅಪ್ಲೋಡು ಮಾಡಿದ್ದೆ. ಮತ್ತೆ ಯಾಕೋ ಈಗ ಬೇಡ ಅಂತ ಅನ್ನಿಸ್ತು, ಮತ್ತೆ ಅದನ್ನು ಡಿಲೀಟ್ ಮಾಡಿನೂ ಆಗೇದ್ರಿ. ಇನ್ನು ನೀವು ಯಾರು ನೋಡಿರಲಿಲ್ಲ, ಅದು ಅಪ್ಲೋಡ್ ಮಾಡಿ 1 ಅವರ್ ಒಳಗೆ ಅದನ್ನು ಡಿಲೀಟ್ ಮಾಡಿದ್ದು ಆಗ್ಯದ. ನೋಡ್ರಿ ಇವತ್ತಿನ ರಂಗೋಲಿ.
ಮತ್ತು ಇದ್ರೊಳಗೆ ನಾನೀಗೇನು ಹೊಸ ಚಾನಲ್, ಇನ್ನೊಂದು ಚಾನಲನ್ನು ಮಾಡ್ಲಿಕತ್ತೀನಲ್ರಿ, ಅದರೊಳಗೆ ಎರಡು ಎಳಿ ರಂಗೋಲಿ ಆದಷ್ಟು ಹೆಂಗೆ ಅಂತ ಹೇಳ್ಬೇಕನ್ನುವ ಪ್ರಯತ್ನ ಅದ. ಅದರ ಜೊತೆ ಜೊತೆಗೆ ರಂಗೋಲಿ ದಿನಕ್ಕೊಂದು ಅಥವಾ 2 ದಿವಸಕ್ಕೊಂದಾದರೂ, ವಾರಕ್ಕೆ 3 ಅಲ್ಟರ್ನೇಟ್ ಡೇಸ್ ರಂಗೋಲಿಯನ್ನು ಹಾಕಬೇಕು, ಅಪ್ಲೋಡ್ ಮಾಡಬೇಕು ಅನ್ನುವ ಪ್ಲ್ಯಾನ್ನಿಂದ ಮಾಡ್ಲಿಕತ್ತೀನಿ ರೀ. ಎಷ್ಟು ಸಕ್ಸಸ್ ಆಗ್ತದೋ ಗೊತ್ತಿಲ್ಲ, ಆದ್ರೆ ರಂಗೋಲಿ ಪ್ರಿಯರಿಗೆ ಇದು ಒಂದು ಕಿವಿ ಮಾತನ್ನು ಹೇಳಿದೆ. ಯಾಕಂದ್ರೆ ರಂಗೋಲಿ ವಿಡಿಯೋ ನೋಡಿದ್ರೆ ಇದನ್ನ ವಿಡಿಯೋ ನೋಡಬೇಡ್ರಿ ಅಂತ ಅಲ್ರಿಪ್ಪ, ಮತ್ತು ಹಂಗೆ ತಿಳ್ಕೊಬೇಡ್ರಿ. ಮುಂಜಾನೆ ನಂದು ರಂಗೋಲಿ ಇದು ಆ್ಯಸ್ ಯೂಶುವಲ್ ಆಗಿ ಇದ್ದೇ ಇರ್ತದೆ. ಅದರ ಜೊತೆ ಜೊತೆಗೆ ರಂಗೋಲಿನೂ ಅದರೊಳಗೆ ಸಪ್ರೇಟಾಗಿ ಅಪ್ಲೋಡ್ ಆಗ್ತಿರ್ತದೆ. ಈ ಥರ ನೋಡ್ರಿ, ಮಾರ್ನಿಂಗ್ ವೈಬ್ಸು ಎಷ್ಟು ಚಂದ, ಏನೋ ಒಂಥರ ಖುಷಿನ ಬೇರೆ ರೀ ಅರ್ಲಿ ಮಾರ್ನಿಂಗದ್ದು. ಮತ್ತು ನಿನ್ನೆ ಮತ್ತು ಮೊನ್ನೆ ಕಮೆಂಟ್ ಮಾಡಿದ್ರಿ, ಇದು ಯಾವುದು ಭೂವರಾಹ ಸ್ವಾಮಿ ರಂಗೋಲಿ ಅಂತ ಹೇಳಿದ್ರಿ, ಅದು ಯಾವುದು ಸಪ್ರೇಟಾಗಿ ಒಂಚೂರು ತೋರಿಸ್ರಿ ಅಂಥೇಳಿ. ಅದು ನನಗೇನು ಕಷ್ಟ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಿಮಗೇನು ಸಪ್ರೇಟಾಗಿ ಇದನ್ನು ತೋರಿಸ್ಬೇಕು ಅಂತಿಲ್ಲ. ನಾನು ಹೆಂಗೂ ರೆಗ್ಯುಲರಾಗಿ ಹಾಕ್ತಿರ್ತೀನಿ, ಹಾಕುವಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಿಟ್ಟೆ ನೋಡ್ರಿ. ಹಿಂಗೆ 5 5 ಖಾನೆಗಳು ಗೊತ್ತದಲ್ರಿ ನೋಡಿ, ನಿನ್ನೆನೂ ಹೇಳೀನಿ ನಾನು, ಅಂದ್ರೆ ಟೋಟಲಿ 25 ಆಗ್ತವ. ಈಗ ಎರಡೆರಡು ಖಾನೆ ಬಿಟ್ಟು ಶ್ರೀ 5 ಶ್ರೀಗಳನ್ನು ಹಾಕೋದು. ಇದೇ ಭೂವರಾಹ ಸ್ವಾಮಿ ರಂಗೋಲಿ. ಇದನ್ನು ಮನಸ್ಸೊಳಗೆ ಅಂದ್ಕೊಂಡು ಹಾಕುದ್ರಿ, ದಿನನಿತ್ಯ ಹಾಕ್ರಿ, ಸ್ವಂತ ಮನೆಯಂತೂ ಹಾಗೇ ಆಗ್ತದೆ. ಮತ್ತು ಇದ್ರ ಮೇಲೇ ಒಂದು ಕ್ವಶನ್ ಕೇಳಿದ್ರಿ, ಹೇಳ್ತೀನಿ ನೋಡ್ರಿ. ಈಗ ಇವತ್ತಿನ ಪೂಜೆ ಮತ್ತು ನಾಳಿದ ಎಲ್ಲ ತಯಾರು ಮಾಡಿ ಇಟ್ಕೋಬೇಕು, ಬಹಳ ಕೆಲಸ ಅದ ರೀ. ಆದ್ರೆ ಗೆಜ್ಜೆ ವಸ್ತ್ರ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅವಕ್ಕೇನದ ಕೆಂಪು ಹಚ್ಚೋದಷ್ಟೇ ಇವತ್ತು ಕೆಲಸ. ಮತ್ತು ಎಲ್ಲನೂ ನೀಟಾಗಿ ಇಟ್ಕೋಬೇಕು, ಒಂದಿಷ್ಟು ಉಪಕರಣೆ ತಿಕ್ಕೋಬೇಕು, ಎಲ್ಲ ಭಾಳ ಅದ. ಆದ್ರೆ ಟ್ರೈ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ವಿಡಿಯೋ ಮಾಡಲಿಕ್ಕೆ. ಮತ್ತು ಇವತ್ತೇನು ಸ್ಪೆಷಲ್ ಅಂತ ಹೇಳಿದೆ ನಿಮ್ಗೆ. ಸ್ಪೆಷಲ್ ಅಂತಂದ್ರೇನು ಹೇಳ್ತೀನಿ ರೀ, ಏನೇನೋ ಮಾಡೇನಿ ರೀ ನಾನು. ಮತ್ತು ಸಜ್ಜಿಗೆ ಹೋಳ್ಗಿನೂ ಇವತ್ತ ಪ್ರಯತ್ನ ಮಾಡೇನಿ ಅಂತ ಹೇಳಿದೆ ನಾನು. ಇವತ್ತ ಫಸ್ಟ್ ಟೈಮ್ ರೀ ಮಾಡಿದ್ದು. ಮತ್ತು ಯಾವಾಗೂ ಮಾಡಿದ್ದೆ, ಒಂದು 12-13 ವರ್ಷಗಳ ಹಿಂದೆ ಒಂದು ಸಾರಿ ಮಾಡಿದ್ದೆ, ಅವಾಗೂ ಸಕ್ಸಸ್ ಆಗಿದ್ದು, ಇಲ್ಲ ಅನ್ನಂಗಿಲ್ರಿ. ಸಣ್ಣ ಸಣ್ಣ ಆಗಿ ಮಾಡಿದ್ದೆ, ಅದ್ರ ಮೇಲೆ ಮತ್ತು ಪ್ರಯತ್ನ ಮಾಡಲಿಲ್ಲ ನಾನು ಯಾವಾಗಲೂ. ಇವತ್ತೇನಾಯಿತು ಅದನ್ನು ಕೂಡ ಒಂದು ಡಿಫ್ರೆಂಟ್ ಆದ ಸ್ಟೋರಿ ನೋಡ್ರಿ. ಇಷ್ಟು ನಾನು ದಪ್ಪ ರವ, ಅದಕ್ಕೆ ಆ್ಯಕ್ಚುಲಿ ನನಗೆ ಮೊದಲಿಗೆ ಗೊತ್ತಿತ್ತು ಅಂದ್ರೆ, ನಾನು ಸಜ್ಜಿಗೆ ಹೋಳ್ಗೆ ಮಾಡ್ತೀನಿ ಅಂತ ಗೊತ್ತಿದ್ರೆ ನಾನು ಫಸ್ಟಿಗೆ ಸ್ವಲ್ಪ ಸಣ್ಣ ರವಾನೇ ತೊಗೊಂಡ್ಬಿಡ್ತಿದ್ದೆ ರೀ. ಯಾಕಂದ್ರೆ ಅದು ಸಣ್ಣ ರವೆ ಆದ್ಲೇ ಭಾಳ ಬೆಸ್ಟ್ ಆಗ್ತದೆ ರೀ. ಸ್ವಲ್ಪ ಗಟ್ಟಿಯಾಗಿ ನಾವು ಸಜ್ಜಿಗೆಯನ್ನು ಮಾಡಿಕೊಂಡು ಮಾಡೋದು. ಆದ್ರೆ ನಾನು ಸಜ್ಜಿಗೆ ಮಾಡ್ಬೇಕಂತ ತಿಳ್ಕೊಂಡು ದಪ್ಪ ರವೆ ನಿಮ್ಗೆ ಈಗಾಗಲೇ ತೋರ್ಸೀನಿ ರೀ. ಆ ದಪ್ಪ ರವಾನೇ ಹಾಕಿ ಮಾಡ್ಲಿಕತ್ತಿದ್ದೆ. ಅಷ್ಟೊತ್ತಿಗೆ ಒಂದು ಕಡೆ ಅನ್ನ, ಒಂದು ಕಡೆ ತೌವಿ ಮತ್ತು ಸಜ್ಜಿಗೆಯನ್ನು ಮಾಡ್ಕೊಳಿಕತ್ತೀನಿ. ಒಂದಿಷ್ಟು ಚಪಾತಿ ಹೇಳಿದ್ನಲ್ರಿ ಡಬ್ಬಿಗೆ ಬೇಕಾಗ್ತದಂತ ತಿಳ್ಕೊಂಡು ಚಪಾತಿಯನ್ನು ಅದರೊಳಗೆ ಸ್ವಲ್ಪ ಅರಿಶಿನ ಹಾಕಿ ಮಾಡೋದ್ರಿ. ಆಮೇಲೆ ಇಷ್ಟು ಮಾಡ್ಲಿಕತ್ತೀನಿ. ನಮ್ಮ ಮನೆಯವರು ಏನಂದರು, ಹೆಂಗೂ ಸಜ್ಜಿಗೆ ಮಾಡಿ, ಸಜ್ಜಿಗೆ ಹೋಳ್ಗೆ ಮಾಡಲ್ಲ, ಸಜ್ಜಕದ ಹೋಳ್ಗೆ ಅಂದ ಕೂಡಲೇ ಸಜ್ಜಕದ ಹೋಳ್ಗೆ ಮತ್ತು ಮೊದಲೇ ಹೇಳಬೇಕಾಗಿತ್ತಲ್ಲ, ಹಂಗೆ ಹೇಳಿದ್ರಿ ಅಂದ್ರೆ ನಾನು ಸಣ್ಣ ರವೆ ಹಾಕ್ಕೋತಿದ್ದೆ. ಸಣ್ಣ ರವೆ ಮತ್ತು ಬಾಂಬೆ ರವನೂ ನಡೀತದ್ರಿ. ಇದು ನಾನು ಮಾಡ್ಲಿಕತ್ತದ್ದು ರವೆ ಅದ ನೋಡ್ರಿ, ಇನ್ನೂ ದಪ್ಪ ಇರ್ತದ್ರಿ. ಬಾಂಬೆ ರವೆ ಮತ್ತು ಇನ್ನೂ ಒಂದು ಕೇಸರಿ ರವಕ್ಕಿಂತ ಇನ್ನೂ ದಪ್ಪ ಇರ್ತದೆ. ಅಂಥದ್ದು ಅದನ್ನು ಹಾಕ್ಕೊಂಡ್ರು ನಡೀತದೆ. ಮತ್ತು ಇದು ಬಹಳ ದಪ್ಪ ಇರ್ತದೆ. ಹೀಗಾಗಿ ಮುಂಚೆನೇ ಹೇಳಿದ್ರೆ ನಾನು ಅದನ್ನು ಮಾಡ್ತಿದ್ದೆ ಅಂತ ಅಂದ್ಕೊಂಡು ನೋಡೋಣ, ಹೆಂಗೂ ಹೇಳಿರಿ ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಮತ್ತು ಚಪಾತಿ ಹಿಟ್ಟಿನ ನಾದ್ಕೊಂಡಿದ್ದಿಲ್ರಿ, ಅದಕ್ಕೆ ಚಪಾತಿ ಹಿಟ್ಟನ್ನ ಏನು ಮಾಡಿದೆ, ಸ್ವಲ್ಪ ಚಪಾತಿ ಹಿಟ್ಟಿನ ನಾದ್ಕೋತೀವಲ್ಲ ಅದಕ್ಕಿಂತ ಸ್ವಲ್ಪ ಅಳ್ಳಕ್ಕಾಗಿ ನಾದ್ಕೊಳ್ಳೋದ್ರಿ ಇದು ಅಷ್ಟೇ. ಆದ್ರೆ ಹೋಳಿಗೆ ಮಾಡ್ತೀವಲ್ಲ ಅಷ್ಟು ಅಳ್ಳಕ್ಕಲ್ಲ, ಹೋಳಿಗೆ ಹಿಟ್ಟು ಇನ್ನೂ ಚೆಂದಾಗಿ ಹೂವಿನ ಗತಿ ಆಗಿರ್ತದ್ರಿ. ಅಂದ್ರೆ ಎಷ್ಟು ಸ್ವಲ್ಪ ಅಳ್ಳಕ್ಕಾಗ್ತದೆ ಅಷ್ಟು ಚಂದ ಅದು ಹೋಳಿಗೆದ್ದು. ಯಾವ ಹೋಳಿಗೆ ಅಂದ್ರೆ ಬೇಳೆ ಹೋಳಿಗೆ ರೀ, ಕಡ್ಲಿ ಬೇಳೆ ಹೋಳಿಗೆ. ಆದರೆ ಇದಕ್ಕೆ ಮಾತ್ರ ಚಪಾತಿಕ್ಕಿಂತ ಒಂಚೂರು ಅಳ್ಳಕ್ಕೆ ಮಾಡ್ಕೊಳ್ಳೋದು ನನಗೆ ಗೊತ್ತದ. ಮತ್ತು ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಈಗೇನದ ಚೆಂದಾಗಿ ಅಷ್ಟು ರವೆ ಹುರ್ಕೊಳಿಕತ್ತೀನಿ ರೀ. ಇದು ಅಷ್ಟು ರವೆ ಹುರ್ಕೊಂಡು ತಕ್ಕೊಂಡು ನಾನು ಆ್ಯಸ್ ಯೂಶುವಲ್ ಆಗಿ ಸಜ್ಜಿಗೆ ಮಾಡೋದು ಒಂದು 2-3 ಸಾರಿ ನಿಮ್ಗೆ ತೋರಿಸಿ ಆಗ್ಯದ. ಈಗ ಬೆಲ್ಲ ಕುದಿಲಿಕ್ಕೆ ಇಡ್ತೀನಿ. ಇಷ್ಟು ಇದಕ್ಕಿಂತ ಮುಂಚೆ ತೊಗರಿ ಬೇಳೆಯನ್ನು ಕುದಿಸಿ ತೆಗಿಯೋಣ್ರಿ. ಅಂದ್ರೆ ಒಂದೊಂದೇ ಅನ್ನ ಮತ್ತು ತೊಗರಿ ಬೇಳೆ ತವಿ ಮಾಡಲಿಕ್ಕೆ ಇಷ್ಟು ರೆಡಿ ಅದು ಅಂದ್ರೆ ರೀ ಬೇಕಾದಂಗೆ ನಮಗೆ ಮುಂದೆ ಹೋಳಿಗೆ ಮಾಡೋದು ಈಸಿ ಆಗ್ತದೆ ನೋಡ್ರಿ. ತೊಗರಿ ಬೇಳೆನೂ ಕುದ್ದೂರಿ, ಅನ್ನನೂ ರೆಡಿ ಆಯಿತು. ಇನ್ನೇನದ ಬೆಲ್ಲ ಮತ್ತು ನೀರು. ನೀರು ನಾನು ಅದಕ್ಕೆ ಜಾಸ್ತಿ ಇಟ್ಟಿದ್ರಿ. ನಾನು ಸಜ್ಜಿಗೆ ಮಾಡಬೇಕಂತ ತಿಳ್ಕೊಂಡು ನೀರು ಜಾಸ್ತಿ ಇಟ್ಟಿದ್ದೆ. ಸಜ್ಜಿಗೆ ಹೋಳಿಗೆ ಮಾಡೋದಿದ್ರೆ ಇನ್ನೂ ನೀರು ಸ್ವಲ್ಪ ಕಡಿಮೆ ಇಡ್ತಿದ್ದೆ. ಇರಲಿ ನೋಡೋಣ ಅಂತ ತಿಳ್ಕೊಂಡು ಮಾಡ್ಲಿಕತ್ತೆ. ಇಷ್ಟು ನಾನು ರವೆಯನ್ನು ಹಾಕಿದ ಮೇಲೆ ನಮ್ಮ ಮನೆಯವರು ಹೇಳಿದ್ರು ನೋಡ್ರಿ, ಸಜ್ಜಿಗೆ ಎಲ್ಲ ರೆಡಿ ಆಗಿತ್ರಿ. ಆದಮೇಲೆ ಒಂದಿಷ್ಟು ಹೋಳಿಗೆ ಮಾಡಲ್ಲ ಅಂತ ಅವಾಗ ಹೇಳಿದರು. ನೋಡೋಣ್ರಿ, ಪ್ರಯತ್ನ ಮಾಡ್ತೀನಿ, ಚಲೋ ಬಂದ್ರೆ ಮಾಡಿರ್ತೀನಿ, ಇಲ್ಲ ಅಂತಂದ್ರೆ ಸಜ್ಜಿಗೆನೇ ಇಳಿತದ ಅಂಥೇಳಿ ನಾನು ಹೇಳಿದೆ ನೋಡ್ರಿ. ಅದಕ್ಕೆ ನಾನು ಸ್ವಲ್ಪ ಹಿಟ್ಟು ಹಿಂಗೆ ನೋಡ್ರಿ ಸ್ವಲ್ಪ ಅಳಕಾಗಿ ನಾದ್ಕೊಂಡಿನಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿನಿ, ಸ್ವಲ್ಪ ಚಿಟಿಕೆ.
ನೋಡ್ರಿ, ತವಿನೂ ರೆಡಿ ಆಯಿತು. ತೊಗರಿಬೇಳೆ ಕುದ್ದು ಇನ್ನೇನದ ಒಗ್ಗರಣೆ ಹಾಕೋದು ಅಷ್ಟ ನೋಡ್ರಿ. ಫಾಸ್ಟಾಗಿ ಆಗ್ತಾವ. ನಾನು ಮತ್ತು ಇಷ್ಟಾಗಿ ಹೆಚ್ಚಾವತ್ತಂತ ಹೇಳಿ ಎಲ್ಲನೇ ಮಾಡ್ಕೋತ ಕೂಡಂಗಿಲ್ರಿ. ಮತ್ತು ಈಗ ಏನದ, ನಾನು ಫಸ್ಟಿಗೇನೆ ಉದ್ದಿನ ಬೇಳೆ ನೆನೆ ಹಾಕ್ಕೊಂಡಿದ್ದೆ. ಈಗ ಉದ್ದಿನ ಬೇಳೆ ವಡೆ ಮಾಡ್ಲಿತ್ತೀನಿ, ಉದ್ದಿನ ವಡ. ಅದರೊಳಗೆ ಸ್ವಲ್ಪ ಅಲ್ಲ, ಒಂದು ಎರಡು ಮೂರು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ಇದರೊಳಗೆ ನಾನು ಸಣ್ಣ ರವಾ ಅಂತಂತೀವಿ, ಚಿರೋಟಿ ರವಾ ರೀ. ಕೇಸರಿ ರವಾನೂ ಅಲ್ರಿ, ದಪ್ಪ ರವಾನೂ ಅಲ್ಲ, ಸಣ್ಣ ಬಾಂಬೆ ರವಾನೂ ಅಲ್ರಿ. ಚಿರೋಟಿ ರವಾ ಸ್ವಲ್ಪ ಮಿಕ್ಸ್ ಮಾಡಿದ್ರೆ, ಮಾಡಲಿಲ್ಲ ಅಂದರೂ ಇನ್ನೂ ಚಂದ ಬರ್ತಾವೆ. ಬಟ್ ಇದು ಗ್ರೀನ್ ಯಾಕದ ಅಂತೀರೇನ್ರಿ, ಇದೊಂದು ಟೇಸ್ಟ ಬೇರೆ ಬರ್ತದ್ರಿ. ಹೆಚ್ಚಾಗಿ ಕೊತ್ತಂಬರಿ ಮೇಲೆ ಹಾಕುದ ಮಾಡ್ತೀವಿ ನಾವು. ಆದರೆ ಇದು ನಾನು ಮಿಕ್ಸಿಗೂ ಹಾಕ್ಕೊಂಡೇನ್ರಿ, ಭಾಳ ಟೇಸ್ಟ್ ಆಗ್ತದೆ. ನೀವು ಒಂದ್ಸರಿ ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಕೊಡ್ತದ. ಈಗೇನದ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. 2 ಸ್ಪೂನು ಇದು ಒಗ್ಗರಣೆ ಎದಕ್ಕಂತೀರೇನ್ರಿ? ಮೆಂತೆ ಪಲ್ಯ, 2 ಸೂಡು ಮೆಂತೆ ಸೂಡವರಿ, ಉದುರು ಪಲ್ಯ ಮಾಡ್ಲಿಕತ್ತೀನಿ ರೀ. 2 ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ 2 ಸೂಡು ಮೆಂತೆ ಪಲ್ಯನ ಹಾಕಿ ಚೆಂದಾಗಿ ತಾಳಸ್ಕೊತೀನಿ. ಈ ಕಡೆ ಸೈಡ ಉದ್ದಿನ ವಡ ರೆಡಿ ಆಗ್ಲಿಕತ್ತಾವ್ರಿ. ಎರಡು ಮೆಥಡ್ ತೋರಿಸ್ತೀನಿ ನಿಮಗೆ. ನಾ ದೊಡ್ಡ ದೊಡ್ಡ ಮಾಡೋದಾದ್ರೆ ಹಿಂಗೆ ಮಾಡಿರ್ತೀನಿ ರೀ. ಚಾ ಚಾಳ್ಸು ಚಾಳ್ನಿ ಏನಿರ್ತಲ್ರಿ, ಅದಕ್ಕೆ ಹಚ್ಚಿ ಇದು ಎಣ್ಣೆ ಒಳಗೆ ಬಿಟ್ಬಿಡುದ್ರಿ. ಒಂದೇದು ಒಂದು ಲೇಟ್ ಆಗ್ತದ್ರಿ ಹಿಂಗೆ ಬಿಡ್ಲಿಕ್ಕೆ. ಮುಂದೆ 2, 3, 4 ಮುಂದೆ ಎಣ್ಣೆ ಹತ್ತಿರ್ತದಲ್ರಿ, ಅದಕ್ಕೆ ಈಸಿಲಿ ಬರ್ತಾವ. ದೊಡ್ಡ ದೊಡ್ಡ ಮಾಡಬೇಕಾದ್ರೆ ಇದೇ ಟೈಪ್ ಮಾಡ್ರಿ, ಭಾಳ ಮಸ್ತ್ ಆಗ್ತಾವ. ಬಟ್ ನಾನು ಸಣ್ಣ ಸಣ್ಣ ಮಾಡೀನಿ. ಇದು ಒಂದು ಟ್ರಿಕ್ ನಿಮಗೆ ಗೊತ್ತಿರಲಿ ಅಂತ ತಿಳ್ಕೊಂಡು ತೋರಿಸಿದೆ. ಚಾ ಚಾಳ್ಸು ಚಾಳ್ನಿ ಒಳಗೆ ದೊಡ್ಡ ದೊಡ್ಡ ಮಾಡಿದ್ರಿ ಭಾಳ ಚಂದಗ ಶೇಪ್ನು ಬರ್ತಾವ, ಸಾಫ್ಟಾಗಿನೂ ಆಗ್ತಾವ್ರಿ. ಇದು ನೋಡ್ರಿ, ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಮಾಡಿ ಬಿಡ್ಲಿಕತ್ತೀನಿ ಕೈಯೊಳಗೆ. ಮತ್ತು ಬರೀ ಉದ್ದಿನ ಬೇಳೆ ಮಾಡಿದ್ರಂತೂ ಇನ್ನೂ ಟೇಸ್ಟ್ ಆಗತ್ತಾವ, ನಿಮಗೆಲ್ಲ ಗೊತ್ತೇ ಅದ. ಒಂದೇ ಮುಷ್ಟಿಯಷ್ಟು ಚಿರೋಟಿ ರವೆ ಹಾಕಿದ್ರೆ ಅದೊಂದು ಟೈಪ್ ಡಿಫ್ರೆಂಟ್ ಟೇಸ್ಟ್ ಬರ್ತದೆ ನೋಡ್ರಿ. ಮಾಡಿ ನೀವು ಟ್ರೈ ಮಾಡಿ ಹೇಳ್ರಿ ಹೆಂಗಾಗಿದ್ದು ಅಂತ ಹೇಳಿ. ನಿಮ್ಮಲ್ಲಂತೂ ಎಲ್ಲಾರ ಮನೆಯೊಳಗೂ ಭಾಳ ಸ್ಪೆಷಲ್ ಎಳಿಸ್ಬಿಟ್ಟಿರ್ತೀರಿ, ನನಗೆ ಗುರ್ತೇ ಅದ. ಮತ್ತು ನಾಳಿನ ತಯಾರಿ ಏನೇನು ಮಾಡ್ಕೊಂಡ್ರಿ, ನಾನು ಕೂಡ ಆದಷ್ಟು ಸಾಯಂಕಾಲದವರೆಗೆ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಯಾಕಂದರೆ ಹೆಂಗೂ ಎಲ್ಲರೂ ಕೇಳ್ತಿರ್ತೀರಿ, ಮತ್ತು ನೆಕ್ಸ್ಟ್ ಇಯರ್ ಆದರೂ ಎಷ್ಟೋ ಜನಕ್ಕೆ ಅದು ಉಪಯೋಗ ಆಗ್ತಿರ್ತದ ಅನ್ನೋ ಒಂದು ದೃಷ್ಟಿಯಿಂದ ನಾವು ಏನೇನು ಮಾಡ್ಕೊಂಡ್ವಿ. ಆಮೇಲೆ ಅದರೊಳಗೆ ನಿಮ್ಮೂ ಒಂದಿಷ್ಟು ಇರ್ತಾವೆ, ನೀವು ಯಾವ ಟೈಪ್ ಮಾಡ್ಕೋತಿರ್ತೀರಿ, ಒಬ್ರದೊಬ್ರು ನೋಡಿ ಕಲಿಯೋದು. ಕಲಿಯೋದು ನಮಗೆ ಎಷ್ಟೇ ಏಜ್ ಆದರೂ ಕೂಡ ಮುಗಿಯೋದಿಲ್ಲರಿ. ಕಲಿಯೋದು ಅಂದ್ರೆ ಎಲ್ಲ ಇದು ಕಲಿಯೋದು ಅನ್ನೋದ್ರೊಳಗೆ ಎಷ್ಟು ಅರ್ಥ ಅದ ಗೊತ್ತೇನ್ರಿ?
ನಾವು ತಿಳ್ಕೊಂಡಂಗದ ರೀ. ಕಲಿಯುವುದು ಅಂತಂದ್ರೆ ನಾವು ತಿಳ್ಕೊತೀವಿ, ಎಜುಕೇಷನ್ಗೆ ಅಷ್ಟ ಸಂಬಂಧಪಟ್ಟಿರಂಗಿಲ್ಲ ರೀ, ಲೈಫ್ ರೀ. ನಾವು ಜೀವನದೊಳಗೆ ನೋಡ್ರಿ ನೀವು, ನಾವು ಎಷ್ಟೋ ಮಂದಿನ ನಂಬಿರ್ತೀವಿ, ಅವ್ರು ಹಿಂಗಿದ್ದಾರಾ ಅಂತ ಗೊತ್ತೇ ಇರಂಗಿಲ್ಲ. ಮುಂದೆ ಒಂದು ದಿವಸ ಅವರಿಂದ ನಾವು ಪಾಠ ಕಲ್ತಾಗ ನಾವಂತಿರ್ತೀವಿ, ಅಯ್ಯೋಯ್ಯೋ ಇವ್ರು ಹಿಂಗಿದ್ದಾರ ಗೊತ್ತೇ ಇರಲಿಲ್ಲ ನೋಡು, ಈಗ ಗೊತ್ತಾಯ್ತು. ಅಲ್ಲಿಗೆ ಫುಲ್ ಪಾಯಿಂಟ್ ಆಗಂಗಿಲ್ರಿ ಅದು. ಇನ್ನೊಬ್ರು ಬೇರೆ ಅವತಾರದೊಳಗೆ ಮತ್ತೊಬ್ರು ಫ್ರೆಂಡ್ ಆಗಿರ್ತಾರ್ರಿ, ಅವರನ್ನೂ ನಂಬಿರ್ತೀವ್ರಿ. ಮುಂದೆ ಅವರಿಂದ ನಾವು ಒಂದು ಪಾಠ ಕಲ್ತಾಗ ಅವಾಗಂತೀವಿ ಹಿಂಗೂ ಇರ್ತಾರ ಅಂದ್ರೆ ನೋ ಎಂಡ್, ಎಂಡ್ ಇಲ್ರಿ ಇದಕ್ಕೆ. ಕಲಿಯೋದೇ ಕಲಿಯೋದು ಅಂದ್ರೆ ಆನ್ಸರ್ ಒಂದೇ. ಅಂದ್ರೆ ಯಾವ ಟೈಪ್ ಅಂದ್ರೆ 2 2 4, 2 + 1, 2 + 2 4, 1 + 1 + 1 + 1 = 4. ಹಾಗೆ 3 + 1 = 4 ಅಂದ್ರೆ ಆನ್ಸರ್ is 4. ಅಂದ್ರೆ ಇಲ್ಲಿ ನಾವು ಆ್ಯಡ್ ಮಾಡಿದ್ದ ನಂಬರ್ಸು ಬೇರೆ ಬೇರೆ ಅಂದಂಗ್ರಿ. ಹಂಗೆ ಲೈಫ್ ಲಾಂಗ್ ರೀ, ನಾವು ಯಾವುದೇ ಫೀಲ್ಡ್ ಒಳಗೆ ಹೋಗಲಿ, ಒಬ್ಬೊಬ್ಬರಿಂದ ಒಂದೊಂದು ವಿಷಯಗಳನ್ನು ಇದೇನಾ ಜೀವನ ಅಂತೀವಿ, ಆವಾಗ ಮತ್ತೊಂದು ಪಾಠ ಕಲಿತೀವಿ, ಇದೇನಾ ಜೀವನ ಅನ್ನೋದು. ಅಂದರೆ ಕಲಿಯುವುದು, ಈ ಕಲಿಯುವುದು ಅನ್ನುವ ಒಂದು ವರ್ಡ್ ಎಷ್ಟು ಎಲ್ಲದಕ್ಕೂ ಮ್ಯಾಚ್ ಆಗ್ತದೆ ನೋಡ್ರಿ. ನೀವು ಒಂದು ರಿಲೇಟಿವ್ಸ್ನ್ಯಾಗ ತೊಗೋಬೋದು, ಒಂದು ಫ್ರೆಂಡ್ಸ್ ಒಳಗೆ ತೊಗೋಬೋದು, ಒಂದು ಎಲ್ಲಿ ನಾವು ಒಂದು ಜಾಬ್ ಮಾಡ್ಲಿಕ್ಕೆ ಹೋಗಿರ್ತೀವಿ ಆ ವಾತಾವರಣದೊಳಗಾಗಿರ್ಬೋದು, ಒಂದು ಅಡುಗೆ ಒಳಗಾಗಿರ್ಬೋದು. ನೋಡ್ರಿ, ಅಡುಗೆ ಒಳಗೆ ನಾನು ಈ ಟೈಪ್ ಮಾಡಿದ್ರೆ ಸ್ವಲ್ಪ ನೀವು ಇದೇ ಪಲ್ಯನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರ್ತೀರಿ, ಅದನ್ನು ಕಲಿಯುವುದೇ ರೀ. ಅಂದ್ರೆ ಕಲಿಯುವುದು ಅನ್ನುವ ಒಂದು ವರ್ಡ್ ಒಂದೇ ಮೀನಿಂಗಕ್ಕೆ ಸುಟೇಬಲ್ ಇಲ್ರಿ ಅದು. ಲೈಫ್ ಲಾಂಗ್ ನೋ ಎಂಡ್ ಅಂದ್ರೆ ನಮ್ಮ ಲೈಫ್ ಮುಗಿದ್ರೂ ಕೂಡ ಕಲಿಯುವುದು ಮುಗಿಯಂಗಿಲ್ಲ ಅಂತ ಅರ್ಥ ರೀ. ನಾವೆಲ್ಲ ಸಣ್ಣವರಿದ್ದಾಗ ಕ್ವಶನ್ ಮಾಡ್ತಿದ್ವಿ ನೋಡ್ರಿ, ಉದ್ರ ಪಲ್ಯ ರೆಡಿ ಆಯಿತು, ಸಾಕಷ್ಟು ಸಾರಿ ನೋಡಿರಿ, ಅದಕ್ಕೆ ಮಾತು ಹೇಳ್ಕೊತ ಅಡುಗೆ ಮಾಡ್ಲಿಕತ್ತೀನಿ ರೀ, ನಿಮಗೇನು ಬೇಜಾರಿಲ್ಲಲ್ರಿ? ನೋಡ್ರಿ, ನಾವು ಸಣ್ಣಕ್ಕಿದ್ದಾಗ ನಂಗೆ ಗೊತ್ತೇ ಇರಲಿಲ್ಲ ರೀ, ನಮ್ಮ ಅಪ್ಪರಿಗೆ ಕ್ವಶನ್ ಹಾಕೇ ಹಾಕ್ತಿದ್ದೆ ನಾನು. ನಾ ಏನಂತಿದ್ದೆ, ಈಗ 10th ಆದ ಕೂಡಲೇ ಏನು ಕಲಿಯೋದು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಂತ ಹೇಳೋರು. ಅದಾದ ಕೂಡಲೇ ಅನ್ನೋರು ನಾವು, ನೀ BA ಹೋಗ್ಬೋದು, BSc ಹೋಗ್ಬೋದು, BCom ಅದು ಎಷ್ಟು ವರ್ಷ ಅನ್ನೋರು, 3 ವರ್ಷ. ಅದಾದ ಕೂಡಲೇ ಏನನ್ನೋದು, ಮತ್ತು ಹಿಂಗೆ ಅದಾದ ಕೂಡಲೇ ಏನು, ಅದಾದ ಕೂಡಲೇ ಏನು ಹಿಂಗೆ ಅಂದ್ರೆ ಅದಕ್ಕೆ ನಮ್ಮ ಅಪ್ಪಾರಂತಿದ್ರಿ, ಅದಕ್ಕೆ ಕಲಿಯೋದು ಮುದುಕಾಗೋ ತನಕ ಕಲಿಯೋದು ಮುಗಿಯಂಗೆ ಇಲ್ಲದು ಅಂತನ್ನೋರು. ಹಾಂ, ಅಷ್ಟು ಸಾಲಿ ಅದನ ಅಂತಿದ್ವಿ. ಅದರ ಅರ್ಥ ಈಗ ಗೊತ್ತಾಗ್ಲಿತ್ತದ. ಇದು ಕಲಿಯುವುದು ಅಂದ್ರೇನು, ಹೊಸ ಹೊಸ ಪಾಠಗಳು. ಅದಕ್ಕೆ ಅನುಭವ ಇಂಪಾರ್ಟೆಂಟ್, ಎಜುಕೇಷನ್ಕಿಂತ ಅನುಭವ ಇಂಪಾರ್ಟೆಂಟ್. ಅನುಭವ ಆದಂಗೆಲ್ಲ ನಾವು ಅದನ್ನು ಕಲ್ಕೋತ ಹೋಗ್ಬೇಕ್ರಿ, ಬಿಟ್ಕೋತ ಹೋಗ್ಬಾರ್ದು. ನೋಡ್ರಿ, ನಾ ಇಲ್ಲಿ ಇನ್ನೊಂದು ಮಾಡಿದೆ ನೋಡಿದ್ರಿ ನೀವು, ಸಜ್ಜಿಗೆ ನಮ್ಮ ಮನೆಯವ್ರು ಹೋಳಿಗೆ ಮಾಡಂದ ಕೂಡಲೇ ನಾನು ಮಾಡಿದ ಸಜ್ಜಿಗೆ ಅಳಕಾಗಿತ್ತು. ಅದರೊಳಗೆ ಒಂದಿಷ್ಟು ಹಸಿ ಕೊಬ್ಬರಿ ಹಾಕಿದಿರಿ. ಹಸಿ ಕೊಬ್ಬರಿ ಆ್ಯಡ್ ಮಾಡಿ ಅದನ್ನು ಹೂರ್ಣ ಟೈಪ್ ರೆಡಿ ಮಾಡ್ಕೊಂಡೀನಿ. ಇನ್ನೊಂದು ಕಡೆ ತವಿಗೆ ಮತ್ತು ಚಿತ್ರಾನ್ನಕ್ಕೆ ಚಟ್ನಿಗೆ ಒಗ್ಗರಣೆ, ಹೋಲ್ಸೇಲ್ ಒಗ್ಗರಣೆ ನಿಮಗೆಲ್ಲ ಗೊತ್ತೇ ಅದಲ್ಲ. ಇನ್ನೊಂದು ಕಡೆ ಒಣ ಮೆಣಸಿನ್ಕಾಯಿ ಹಾಕಿ, ಕರಿಬೇವು, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ, ಇಂಗು ಅದ್ರ ಜೊತೆಗೆ ಒಗ್ಗರಣೆ ಮಾಡಿ ತಕ್ಕೊಂಡೇರಿ. ಮತ್ತು ತವಿನೂ ಗಟ್ಟಿಯಾಗಿತ್ತು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಅಳಕ್ ಮಾಡಿ ಒಂದು ಕುದಿ ಕುದಿಸಿ ಕುದಿಸಿ ತೆಗೆದೆ ನೋಡ್ರಿ. ನೋಡ್ರಿ, ಮಸ್ತ್ ಬಂದು ಸಜ್ಜಿಗೆ ಹೋಳಿಗೆ. ನನಗಂತೂ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ಸಜ್ಜಿಗೆ ಹೋಳಿಗೆ ಮಾಡಂದಾರ್ರಿ. ನಾನು ಅವ್ರಿಗೆ ಮುಂಚೆನೇ ಹೇಳಿದ್ದೆ, ಏ ದಪ್ಪ ರವೆ ಹಾಕಿಬಿಟ್ಟಿನಿ. ಅದು ದಪ್ಪ ರವೆ ಅಂದ್ರೆ ನಮ್ದು ಇನ್ನೂ ದಪ್ಪ ಇರ್ತದೆ, ಹೇಳಿದ್ನಲ್ರಿ ನಿಮಗೆ ಜವೆ ಗೋಧಿದು. ಅದಕ್ಕೆ ನೀವು ಮೊದಲೇ ಅಂದಿದ್ರೆ ನಾ ಸಣ್ಣ ರವೆ ಹಾಕ್ತಿದ್ದೆ ಅಂತ ಹೇಳಿದೆ. ಅವರು ಬರುವುದೇ ಇಲ್ಲ ಹೋಳಿಗೆ ಅಂತ ತಿಳ್ಕೊಂಡಾರ್ರಿ. ಅದಕ್ಕೆ ನಾನು ನನಗೂ ಫಸ್ಟಿಗೆ ಹಾಗೆ ಇತ್ತರೆ, ಬರುವುದೇ ಇಲ್ಲ ಹೋಳಿಗೆ ಅಂತೆ ಅಂದ್ಕೊಂಡಿದ್ದೆ. ಆಮೇಲೆ ಮಸ್ತ್ ಬಂದು ರೀ ಮತ್ತು ಟೇಸ್ಟ್ ಆಗಿದ್ದು ರೀ. ನಿಮ್ಮ ಮುಂದೆ ಹೇಳ್ತೀನಿ, ರಿಯಲಿ ಅಮೇಝಿಂಗ್ ಟೇಸ್ಟ್, ಭಾಳ ಟೇಸ್ಟ್ ಅನಿಸಿದ್ದು, ಖುಷಿ ಆಯಿತು. ಅಂದ್ರೆ ಇವೇ ರೀ ಲೈಫ್ ಅಂದ್ರೆ ಇದೆ ನೋಡ್ರಿ. ನಾವು ಒಂದು ಸಣ್ಣದು ಏನೇ ಮಾಡಲಿ ಖುಷಿ ಕಾಣ್ಬೇಕ್ರಿ ನಾವು. ಇದ್ರೊಳಗೆ ಏನು ಖುಷಿ ಕಾಣೋದದ ಅನ್ನೋದಲ್ರಿ. ನಾವು ದೊಡ್ಡದೊಂದು 10 ತೊಲಿ ಬಂಗಾರ ತೊಗೊಂಡ್ರೆ ಖುಷಿ ಪಡಬೇಕು, ಒಂದು 10,000 ರೂಪಾಯಿ ಸೀರೆ ತೊಗೊಂಡ್ರೆ ಖುಷಿ ಪಡಬೇಕು, ಕಾರೊಳಗೆ ಹೋಗಿ ಬಂದರೆ ಖುಷಿ ಪಡಬೇಕು, ಹಂಗಿಲ್ರಿ. ನಮ್ಮ ಖುಷಿಯನ್ನು ನಮ್ಮಲ್ಲಿಯೇ ನಾವು ಒಂದು ಸಂತೋಷವಾಗಿ ಆರೋಗ್ಯವಾಗಿ ನಮ್ಮನೆ ಯಾವಾಗೂ ನಗನಗ್ತಾ ಇರಬೇಕು ಅಂದ್ರೆ ಸಣ್ಣ ಸಣ್ಣ ವಿಷಯದೊಳಗೂ ನಾವು ಖುಷಿಯನ್ನು ಕಾಣ್ಬೇಕು ಅನ್ನೋದೇ ನಂದು ಒಪಿನಿಯನ್ ನೋಡ್ರಿ. ನೋಡ್ರಿ ಹೆಂಗಾಗ್ಯಾವ ಸಜ್ಜಿಗೆ ಹೋಳ್ಗೆ. ಮತ್ತು ಇನ್ನೂ ಒಂದು ಜೋಕ್ ಹೇಳ್ತೀನಿ ರೀ. ಇದನ್ನು ಮಾಡೋ ಹೊತ್ನ್ಯಾಗ ನಾನು ಫಸ್ಟ್ ಟೈಮ್ ಮೊನ್ನೆ ನಿಮ್ಗೆ ಈ ಶೀಟ್ ಒಳಗೆ ಮಾಡಿ ತೋರಿಸಿದೆ, ಗೊತ್ತದೇನ್ರಿ? ಅವಾಗ ನನಗೆ ಹಂಗೆ ಅನ್ಸುದ್ರಿ ಥಾಲಿಪಟ್ಟು ಮಾಡಿದಾಗ, ಇದು ಸುಡ್ತದೇನು ಹಂಚ ಮೇಲೆ ಅಂತ ಹೇಳಿ. ಹಾಗೆ ನಮ್ಮ ಮನೆಯವರು ಹಂಗೆ ಏನ್ಲಿಕತ್ತಾರ್ರಿ, ಸುಡ್ತದ ಅದು ಪಟಕನೆ ತೆಗಿ, ಅದಕ್ಕೆ ಹಚ್ಚಬೇಡ ಅಂಥೇಳಿ. ನಾವು ನನ್ನ ಮಕ್ಕಳು ನಗುದ್ರಿ. ಅವರೆಲ್ಲ ಈ ಕಡೆ ಸೈಡಿಗೆ ನಿಂತು ನೋಡ್ಲಿಕತ್ತಾರ್ರಿ ಈಗ ಮಾಡೋದು. ಇದೆಲ್ಲ ಗದ್ದಲ ನಡ್ದದ್ರಿ ಇಲ್ಲಿ ಭಾರಿ. ಈ ಟೈಪ್ ನೋಡ್ರಿ. ನಾನು ರೀ ಫಸ್ಟಿಗೆ ಸಣ್ಣ ಸಣ್ಣ ಮಾಡಿ ತೆಗೆದೆ ರೀ. ಆಮೇಲೆ ಧೈರ್ಯ ಬಂತಲ್ರಿ, ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೋತೆ ಹೋದೆ ನೋಡ್ರಿ. ಫಸ್ಟಿಗೆ ಸಣ್ಣನೇ ಮಾಡಿದೆ, ಯಾಕಂದ್ರೆ ಹೋಳಿಗೆ, ಭಕ್ರಿ, ಚಪಾತಿ ಲರ್ನರ್ಸ್ಗೆ ಹೇಳಿಕತ್ತೀನಿ ರೀ. ಫಸ್ಟ್ ನೀವಾದರೂ ಸಣ್ಣನೇ ಮಾಡಿರಿ, ಆಮೇಲೆ ಗ್ರಿಪ್ ಸಿಗ್ತದಲ್ರಿ, ನಿಮ್ಗೆ ಗೊತ್ತಾಗ್ತದೆ.
ಇದೆಲ್ಲ ಟೆಫ್ಲಾನ್ ಪೇಪರ್ ಮಹಿಮಾ ನೋಡ್ರಿ. ಮೊನ್ನೆ ಯಾರೋ ಲಿಂಕ್ ಹಾಕಂದಿದ್ರಿ, ಲಿಂಕು ಕಳಿಸೀನಿ ನಿಮಗೆ. ಇದನ್ನು ಟೆಫ್ಲಾನ್ ಪೇಪರ್ ಹಾಕಿದಾಗ ಒಮ್ಮೆ ನಮ್ಮ ಮನೆಯವ್ರನ್ನವ್ರಿ, ಏ ಅದು ಸುಡ್ತದ ಲಘು ತೆಗಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಇದು ಪ್ರಾಕ್ಟೀಸ್ ಇಲ್ರಿ, ಈ ಪೇಪರ್ಲೆ ನಾವು ಮಾಡಂಗಿಲ್ಲ. ಹಾಗಾಗಿ ನಮಗೆ ಹಂಗೆ ಅನಿಸ್ತದ. ಈಗ ನಾ ಮೊನ್ನೆ ಒಂದು ಸರಿ ತಾಲಿಪಟ್ಟು ಮಾಡಿದ್ನಿಲ್ರಿ, ಈಗ ಮತ್ತೆ ನನಗೆ ಅಷ್ಟ ಧೈರ್ಯ ಬಂತು ನೋಡ್ರಿ ಇದು. ಮತ್ತು ಇನ್ನೂ ಒಂದು ಅನುಭವ, ಸಜ್ಜಿಗೆ ಹೋಳಿಗೆ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಂದ್ರೆ, ಈಗ ನಮ್ಗೆ ಎಷ್ಟೋ ಮಂದಿ ಹೇಳ್ತಿರ್ತಾರೆ, ನನಗೆ ಹೋಳಿಗೆ ಬರಂಗಿಲ್ರಿ, ಹೆಂಗೆ ಕಲಿಬೇಕು ಅಂತ ಹೇಳ್ತಿರ್ತಾರೆ. ಆದ್ರೆ ಈ ಸಜ್ಜಿಗೆ ಹೋಳಿಗೆ ನೀವು ಬರ್ಲಾರ್ದವರು ಮಾಡಬಹುದ್ರಿ, ಅಷ್ಟು ಈಸಿ ಅದ ರೀ. ಕಟ್ಟಾಗಂಗಿಲ್ರಿ ಅದು, ಮತ್ತು ಈಸಿಲಿ ಬರ್ತದ, ಬಹಳ ಟೇಸ್ಟೂ ರೀ. ಇದನ್ನು ಈ ಸಜ್ಜಿಗೆ ಹೋಳಿಗೆ ಮ್ಯಾಲೆ ತುಪ್ಪ ಹಾಕ್ಕೊಂಡು ಮಸ್ತ್ ಒಂದು 2 ಸ್ಪೂನು ತುಪ್ಪ ಹಾಕ್ಕೊಂಡು ತಿಂದ್ರೆ ಬಹಳ ಟೇಸ್ಟ್ ಆಗ್ತದ್ರಿ. ಅದಕ್ಕೆ ಇದನ್ನು ಒಂದ್ಸಾರಿ ನೀವು ಬರ್ಲಾರ್ದವರು ಟ್ರೈ ಮಾಡ್ರಿ, ಬರೋದಂತೂ ಮಾಡೇ ಇರ್ತಿರ್ತೀರಿ. ಮತ್ತು ಇದು ಈಸಿ ಅದ ರೀ, ಮೆಥಡ್ ಭಾಳ ಈಸಿ ಅದ. ಈ ಗೋಧಿ ಹಿಟ್ಟಿನೊಳಗೆ ನಾನೇನಾದರೂ ಮೈದಾ ಹಿಟ್ಟು ಆ್ಯಡ್ ಮಾಡೇನೇನು ಅಂತ ಕೇಳ್ತೀರಿ. ಒಟ್ಟ ನಾನು ಮೈದಾ, ಸೋಡಾ, ಸಕ್ರೆ ಇವು ಮೂರು ಭಾಳ ಕಡಿಮೆ ರೀ ನಮ್ಮ ಮನೆಯೊಳಗೆ. ಇನ್ನು ಸಕ್ರೆ ಯಾವಾಗೂ when it's needed ಅಂತ ಹೇಳ್ತೀವಿ, ಅಂದ್ರೆ ಯಾವಾಗೂ ಅತಿಯಾಗಿ ಸಕ್ರೆ ಹಾಕಲೇಬೇಕು ಅಂದಾಗಿನ ಸಕ್ರೆ ಯೂಸ್ ಮಾಡಿರ್ತೀವಿ. ಆದ್ರೆ ಮೈದಾ ಮತ್ತು ಸೋಡಾ ಮಾತ್ರ ತರಲಿಕ್ಕೇ ಹೋಗಂಗಿಲ್ರಿ. ಮತ್ತು ಅದರೊಳಗೆ ಉದ್ದಿನ ಬೇಳೆ ಅದನ್ನು ಕೂಡ ಭಾಳ ಕಡಿಮೆ ರೀ. ಯಾಕಂದ್ರೆ ಯಾವುದೇ ಅಡುಗೆ ಆಯ್ತು ಒಂಚೂರು ಹೆಲ್ದಿ, ಆರೋಗ್ಯ ಮತ್ತು ಹಿತಕರವಾಗಿರಬೇಕು ಅನ್ನೋದು ನಂದು. ಅದ್ರ ಜೊತೆ ಜೊತೆಗೆ ಟೇಸ್ಟಿನೂ ಇರಬೇಕು, ಹೌದಿಲ್ರಿ? ಇದನ್ನ ನೋಡ್ರಿ ಸಜ್ಜಿಗೆ ಹೋಳಿಗೆ ಇಷ್ಟೆಲ್ಲ ಹೇಳಲಿಕತ್ತೀರಿ, ನನಗೆ ಇನ್ನೊಂಚೂರು ಕನ್ಫ್ಯೂಷನ್ ಅದ ಅನ್ನೋರಿಗೆ ಇನ್ನೊಂದು ಸರಿ ಕ್ಲಾರಿಫೈ ಮಾಡ್ತೀನಿ ರೀ. ಸಜ್ಜಿಗೆ ಏನು ಮಾಡ್ಕೋತೇವಲ್ರಿ ನಾವು, ಸಜ್ಜಕ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳೋದ್ರಿ. ಅಂದ್ರೆ ಕೈಯೊಳಗೆ ಚೆಂದಾಗಿ ಉಂಡಿ ಬರೋ ಹಂಗೆ ಮಾಡ್ಕೊಳ್ಳೋದ್ರಿ ಗಟ್ಟಿಯಾಗಿ. ಅದು ಗಟ್ಟಿಯಾಗಿ ಮಾಡ್ಕೊಂಡ್ರಿ ಅಂತಂದ್ರೆ ಈಸಿಯಾಗಿ ಮಸ್ತ್ ಹೋಳ್ಗೆ ಬರ್ತಾವ್ರಿ. ಅದ ಒಂದು ಸಕ್ಸಸ್ಫುಲ್ ನೋಡ್ರಿ. ಒಂದು ಚೂರು ಏನಾರೇ ಅಳಕಾಗಿತ್ತು ಅಂತಂದ್ರೆ ಅದ್ರೊಳಗೆ ನಾ ಹಾಕಿನಲ್ರಿ ಕೊಬ್ಬರಿ, ಹಂಗೆ ಹಸಿ ಕೊಬ್ಬರಿ ಆ್ಯಡ್ ಮಾಡಿ ಚೆಂದಾಗಿ 1-2 ಸ್ಪೂನು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ಬಿಡ್ರಿ. ಅದನ್ನು ಹೂರ್ಣ ಇನ್ನೂ ಟೇಸ್ಟಾಗಿ ಸೂಪರಾಗಿ ಆಗ್ತದ್ರಿ. ಮತ್ತು ಹಿಟ್ಟು ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ಅಳಕಾಗಿ ನಾದ್ಕೊಳ್ಳೋದ್ರಿ. ಸೂಪರ್ ಆದ ಹೋಳಿಗೆ ನೋಡ್ರಿ. ಸಜ್ಜಿಗೆ ಹೋಳಿಗೆ ಅಂತೂ ಸೂಪರಾಗಿ ಬಂತು. ಮತ್ತು ನಿಮ್ಮ ಮನೆಯೊಳಗೆ ಅಡುಗೆ ಏನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಮ್ಮ ಮನೆ ಅಡುಗೆ ಅಂತೂ ನೋಡಿದ್ರಿ, ಮೆಂತೆ ಪಲ್ಯ, ಉದುರ್ ಪಲ್ಯ, ಅನ್ನ, ತವಿ ಮತ್ತು ಸಜ್ಜಿಗೆ ಹೋಳಿಗೆ, ಸಜ್ಜಕ. ಅದು ಅಲ್ಲದೆ ಇನ್ನೂ ಒಂದು ಸ್ಪೆಷಲ್ ಅಂತ ಹೇಳ್ಬೇಕಂದ್ರೆ ಉದ್ದಿನ ವಡ. ಇಷ್ಟು ಸ್ಪೆಷಲ್ ಇತ್ರಿ. ಮತ್ತು ಸ್ವಲ್ಪ ಚಿತ್ರಾನ್ನ ಮಾಡ್ತೀನಿ ಆಮೇಲೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಇಷ್ಟೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಸ್ಕೂಲಿಗೆ ಹೋಗಿ ಬಂದಿರಿ. ನೋಡ್ರಿ, ಆಕಳು ನೀರು ಕುಡಿಲಿಕತ್ತದ. ದಿನನಿತ್ಯ ನೀವು ನಿಮ್ಮ ಕಡೆ ಪಾಸಿಬಲ್ ಆದ್ರೆ ಆಕಳುಗಳಿಗೆ ಮತ್ತು ಪಕ್ಷಿಗಳಿಗೆ ನೀರನ್ನು ಇಡುವುದು ಮರಿಬೇಡ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಬೆಳಕಿನಾಗ ಹೆಂಗೆ ಕಾಣಿಸ್ತದ ಅಂತೇಳಿ ನೋಡಿದ್ರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.